ನಮಸ್ಕಾರ ಆ್ಯಂಡ್ welcome back. ನಾನು Vidya Malnad. ತಡ ಮಾಡದೆ ನೇರವಾಗಿ ವಿಚಾರಕ್ಕೆ ಬರ್ತೀನಿ. ನೂರಲ್ಲಿ ಐವತ್ತರಿಂದ ಅರವತ್ತು ಜನ ಹೆಣ್ಮಕ್ಳಿಗೆ ಈ periods ರೆಗ್ಯುಲರ್ ಆಗಿ ಆಗ್ತಾ ಇಲ್ಲ. ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ರೆಗ್ಯುಲರ್ periods ಆಗಬೇಕು ಅಂದರೆ ಏನು ಮಾಡಬೇಕು? ಈ ರೀತಿ ಎಕ್ಸಸೈಸ್ಗಳನ್ನ ಮಾಡಬೇಕು. ಮೊದಲು ಕಾಲನ್ನ ವೈಡಲ್ಲಿ ಇಟ್ಕೊಳ್ಳಿ, ಈ ಭಂಗಿಯಲ್ಲಿ ಕೂತ್ಕೊಳ್ಳಿ. ಸಾಧ್ಯ ಆದಷ್ಟು ಕೈಯಿಂದ ಕಾಲನ್ನ ಪುಷ್ ಮಾಡಿ. ನಿಮ್ಮ ಪೆಲ್ವಿಕ್ ಹೆಲ್ದಿ ಆಗಿದ್ದರೆ ಈ periods problem, P C O D, P C O S ಇವ್ಯಾವು ಅಂದರೆ ಇನ್ನೂ ಏನೇನೋ ಹೆಣ್ಮಕ್ಳು ಸಮಸ್ಯೆಗಳಿರುತ್ತವಲ್ಲ, ಇವ್ಯಾವು ನಿಮ್ಮ ಹತ್ರ ಬರೋದೇ ಇಲ್ಲ. ಆ್ಯಂಡ್ ಇದನ್ನು ನೀವು three to five minutes try ಮಾಡಿ. ಆ್ಯಂಡ್ ನೆಕ್ಸ್ಟ್ ಈಗ ಲೆಗ್ಸ್ನ ವೈಡಲ್ಲಿ ಇಟ್ಕೊಳ್ಳಿ, ಒಂದೊಂದು ಸೈಡ್ಗೆ ಹೀಗೆ ಬೆಂಡ್ ಆಗಿ. ಆಮೇಲೆ ಇನ್ನೊಂದು ಯೋಚನೆ ಮಾಡಿ, ಯಾಕೆ ಈ ಪ್ರಾಬ್ಲಮ್ ನನಗೇ ಬರ್ತಾ ಇದೆ ಅಂತ. ರೀಸನ್ ಇಷ್ಟೇ, ಹಾರ್ಮೋನಲ್ ಇಂಬ್ಯಾಲೆನ್ಸ್, ಇನ್ನೇನು ಅಲ್ಲ. ನೀವು ಡಾಕ್ಟ್ರ್ ಹತ್ರ ಹೋದರೆ ಅವ್ರು ಹೇಳಿ ಕಳಿಸೋದು ಕೂಡ ನಿಮಗಿಷ್ಟೇ ಅಲ್ವಾ? ಈಗ ಮಾಡ್ತಾ ಇರುವಂಥ ಎಕ್ಸಸೈಸ್ನ ತರ್ಟಿ ಇಂಟು ತ್ರೀ ಸೆಟ್ಸ್ ಮಾಡಿ, ಅಂದರೆ ಒಂದರಿಂದ ಮೂವತ್ತರ ತನಕ ಒಂದ್ಸಲ ಅಗೇನ್ ಬ್ರೇಕ್ ತೊಗೊಳ್ಳಿ, ತ್ರೀ ಟೂ ಟೈಮ್ಸ್ ಹಾಗೆ ಕಂಟಿನ್ಯೂ ಮಾಡಿ. ಆ್ಯಂಡ್ ಎಷ್ಟು ದಿನ ಮಾಡಬೇಕು ಅಂದರೆ ನಿಮಗೆ ಈ ಸಮಸ್ಯೆ ಸರಿ ಆಗೋ ತನಕ ಎವ್ರಿ ಡೇ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಬೆಳಗ್ಗೆ ಅಥವಾ ಸಂಜೆ. ಆ್ಯಂಡ್ ಈಗ ನೋಡ್ತಾ ಇರೋದು ನೀವು ಕಾಲನ್ನ ವೈಡಲ್ಲಿ ಇಟ್ಕೊಳ್ಳಿ, ಕೈ ಕೂಡ ಮೇಲೆ ಕೆಳಗೆ ಮಾಡ್ತಾ ಸಿಟಪ್ಸ್ ಮಾಡಿ. ಹಾರ್ಮೋನ್ ಇಂಬ್ಯಾಲೆನ್ಸ್ ಬೇರೆಯವ್ರುಗಳಿಗೆ ಆಗ್ದಲೇ ಇರೋದು ನನಗೆ ಯಾಕಪ್ಪ ಆಯಿತು ಅಂದರೆ ಉತ್ತರ ನಿಮಗೆ ಗೊತ್ತಿರಬೇಕು. ಒಂದು ವಿಪರೀತ ಸ್ಟ್ರೆಸ್ ತೊಗೊಳ್ತಾ ಇರ್ತೀರಾ, ಇಲ್ಲಾಂದರೆ ಚಿಕ್ಕ ಪುಟ್ಟದಕ್ಕೆ ಟೆನ್ಷನ್ ಆಗ್ತಾ ಇರ್ತೀರಾ, ಅದು ಅಲ್ಲಂದರೆ ಒಬೆಸಿಟಿ ಅಂದರೆ ದಪ್ಪ ಇರ್ತೀರಾ, ತೂಕ ಜಾಸ್ತಿ ಮಾಡ್ಕೊಂಡಿರ್ತೀರಾ, ಇಷ್ಟರಲ್ಲಿ ಏನೋ ಒಂದಾಗಿರುತ್ತಲ್ವಾ. ಹಾಗೆ ಎಕ್ಸಸೈಸ್ ಕಂಟಿನ್ಯೂ ಮಾಡ್ತಾ ನಿಮಗೆ ಉಳಿದಿದ್ದ ಇನ್ಫಾರ್ಮೇಷನ್ ಕೊಡ್ತೀನಿ. ಈಗ ನೋಡಿ, ನೆಕ್ಸ್ಟ್ ಒಂದು ತುಂಬ ಇಂಪ್ಯಾಕ್ಟ್ ಆಗೋ ಎಕ್ಸಸೈಸ್ ಹೇಳ್ತೀನಿ ನಿಮಗೆ. ಈಗ ಮಾಡ್ತಾ ಇರೋದು ಎಲ್ಲವೂ ಕೂಡ ಬರೀ ಥೈರಾಯ್ಡ್ ಅಥವಾ periods ರೆಗ್ಯುಲರ್ ಆಗ್ಲಿಕ್ಕೆ ಮಾತ್ರ ಅಲ್ಲ, ನಾರ್ಮಲ್ ಡೆಲಿವರಿ ಅವ್ರಿಗೂ ಕೂಡ ಈಸಿ ಆಗುತ್ತೆ. ಅಂಥವ್ರು ಕೂಡ ಇದನ್ನು ಟ್ರೈ ಮಾಡ್ಬೋದು. ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂದರೆ ವಿಡಿಯೋ ಶೇರ್ ಮಾಡಿ. ಹೀಗೆ ಕಾಲನ್ನ ವೈಡ್ ಮಾಡಿ ಇಟ್ಕೊಳ್ಳಿ, ಆಚೆ ಒಮ್ಮೆ ಈಚೆ ಒಮ್ಮೆ ಬೆಂಡ್ ಮಾಡಿ, ತರ್ಟಿ ಇಂಟು ತ್ರೀ ಸೆಟ್ಸ್ ಮಾಡಿ ಇದನ್ನು. Periods ಆಗ್ತಾ ಇಲ್ಲ ರೆಗ್ಯುಲರ್ ಆಗಿ ಅನ್ನೋರು, P C O D, P C O S problem ಇರೋರು ಮರೀದೆ ಈ ಎಕ್ಸಸೈಸ್ಗಳನ್ನ ದಿನಾ ನಿಮ್ಮ ಮನೆಯಲ್ಲೇ ಮಾಡಿ. ಇನ್ನು ಟ್ರೀಟ್ಮೆಂಟಲ್ಲಿದ್ದರೆ ಬರೀ ಮಾತ್ರೆಗಳಿಗೆ ಮಾತ್ರ ಸೀಮಿತ ಆಗಿರಬೇಡಿ, ಯಾಕಂದರೆ ಅದು ಲೈಫ್ ಲಾಂಗ್ ಹಾಗೆ ತೊಗೊಳ್ತಾ ಇರಬೇಕಾಗತ್ತೆ ನೀವು. ಅದ್ರ ಜೊತೆಗೆ ಫುಡ್ ಸ್ಟೈಲ್ ರೂಢಿ ಮಾಡ್ಕೊಳ್ಳಿ. Weekly four to five years at least ದೇಹವನ್ನು ದಂಡಿಸಿ, ಅಂದರೆ ವರ್ಕೌಟ್ ಮಾಡಿ. ಅದರ ಜೊತೆ ಇವತ್ತು ನೋಡ್ತಾ ಇರೋ ಕೆಲವೊಂದು ಎಕ್ಸಸೈಸ್ನ ರೂಢಿ ಮಾಡ್ಕೊಳ್ಳಿ. ಯಾಕೆ ಸರಿ ಹೋಗಲ್ಲ ನೋಡೇ ಬಿಡೋಣ ನಾವು. ಈಗ ಮಾಡ್ತಾ ಇರೋದು ಬಟರ್ಫ್ಲೈಸ್, ಅಂದರೆ ಕಾಲನ್ನ ನೆಲಕ್ಕೆ ಟ್ಯಾಪ್ ಮಾಡೋದು. ಈ ಬಟರ್ಫ್ಲೈಸ್ ಮತ್ತು ಮುಂದೆ ಒಂದು ಡಕ್ ವಾಕ್ ಅಂತ ಬರುತ್ತೆ, ಹೇಳ್ಕೊಡ್ತೀನಿ. ಇದೆರಡು ಅದ್ಭುತವಾದ ಎಕ್ಸಸೈಸ್ ಹೆಣ್ಮಕ್ಳಿಗೆ. ಕೆಲವೊಬ್ರು ಕಾಮೆಂಟಲ್ಲಿ ಕೇಳಿದ್ರಿ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗ್ತಾ ಇಲ್ಲ ಅಂಥವ್ರು ಏನು ಮಾಡಬೇಕು, ಹಾಗೆ ಥೈರಾಯ್ಡ್ ಇರೋರು, ನಾರ್ಮಲ್ ಡೆಲಿವರಿ ಆಗಬೇಕು ಅಂತಿರೋರಿಗೆ ಇವತ್ತೆಲ್ರಿಗೂ ಕೂಡ ಈ ಎಕ್ಸಸೈಸ್ಗಳು ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಒಂದು ಫಿಫ್ಟಿ ಟೈಮ್ಸ್ ಮಾಡಿ. ಆ್ಯಂಡ್ ಈಗ ಸೇಮ್ ಪೊಸಿಷನಲ್ಲಿ ಹೆಡ್ನ ಟೋಗೆ ಟಚ್ ಮಾಡಿ, ಅಂದರೆ ತಲೆನ ಕಾಲಿಗೆ ಟಚ್ ಮಾಡಿ, ಆಯಿತಾ? ಆ್ಯಂಡ್ ನೆಕ್ಸ್ಟ್ ಮುಂದಕ್ಕೆ ಹೋಗೋಣ.
ಇದನ್ನು ಕೂಡ ಒಂದು thirty times thirty five times ನಿಮ್ಗೆ ಎಷ್ಟಾಗುತ್ತೋ ಅಲ್ಲಿ ತನಕ ಮಾಡಿ. ಆ್ಯಂಡ್ ಈಗಿನ ಹೆಣ್ಮಕ್ಳಿಗೆ ಯಾಕೆ ಹೇಳಿ ಈ ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತಾ ಇದೆ ಅಂದರೆ, ನಾವು ಮೈ ಬಗ್ಸಿ ಕೆಲಸ ಮಾಡ್ತಾ ಇಲ್ಲ, ಅದೇ ಮೇನ್ ರೀಸನ್, ಇನ್ನೇನು ಅಲ್ಲ. ಯಾಕೆ ಅಂತ ಈ ಎಕ್ಸಸೈಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ರಾಗಿ ಬೀಸೋದು ಎಲ್ರಿಗೂ ಗೊತ್ತಿರುತ್ತಲ್ವಾ, ಆ ಥರನೇ ಇದು. ಕಾಲನ್ನ ವೈಡಲ್ಲಿ ಇಟ್ಕೊಳ್ಳಿ, ಆ್ಯಂಟಿ ಕ್ಲಾಕ್ ವೈಸ್ ಹೀಗೆ ರಾಗಿ ಬೀಸೋ ಥರ ಮಾಡಿ. ಆಗ್ನವ್ರನ್ನೆಲ್ಲ ನೋಡಿ ಬಗ್ಗಿನೆಲ್ಲ ಉರಿಸ್ತಾ ಇದ್ರು, ರಾಗಿ ಬೀಸ್ತಾ ಇದ್ರು, ಸೇದೋಬಾವಿಂದ ನೀರು ತರ್ತಾ ಇದ್ರು, ಅವ್ರ ಪೆಲ್ವಿಕ್ ಸಖತ್ ಹೆಲ್ದಿಯಾಗಿರ್ತಿತ್ತು. ಬಟ್ ಈಗ ಹಾಗಲ್ವಲ್ಲ, ಅದೇ ಮೇನ್ ರೀಸನ್. ಸೇಮ್ ಲೆಗ್ಸ್ನ ವೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಎಕ್ಸಸೈಸ್ಗೆ ಇದು ಆ್ಯಂಟಿ ಕ್ಲಾಕ್ ವೈಸ್ ಇದನ್ನು ಕೂಡ ಒಂದು ತರ್ಟಿ ಟೈಮ್ಸ್ ಮಾಡಿ. ಹೀಗೆ ಸೊಂಟದ ಸೈಡಲ್ಲಿ ಬೊಜ್ಜನ್ನ ಜಾಸ್ತಿ ಇಟ್ಕೊಳ್ಳೋಕೆ ಹೋಗ್ಬೇಡಿ, ಅದೇ ಈ ಬಿ ಪಿ, ಶುಗರು, ಥೈರಾಯ್ಡು ಎಲ್ಲ ಸಮಸ್ಯೆಗಳನ್ನು ತರುತ್ತೆ. ಇದ್ರ ಜೊತೆ ಈ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಿಗೆ ಒಂದು ಕಡೆ ಮನೆ, ಮತ್ತೊಂದು ಕಡೆ ಮಕ್ಕಳು, ಅದ್ರ ಜೊತೆ ಕೆಲಸ ಎಲ್ಲ ಮ್ಯಾನೇಜ್ ಮಾಡಬೇಕು. ಆಬ್ವಿಯಸ್ಲಿ ಸ್ಟ್ರೆಸ್ ಆಗುತ್ತೆ, ಬಟ್ ನಮಗೆ ಅದನ್ನೆಲ್ಲ ಮೇಂಟೈನ್ ಮಾಡೋ ಕೆಪಾಸಿಟಿನ ದೇವ್ರು ಕೊಟ್ಟು ಕಳಿಸ್ಬಿಟ್ಟಿರ್ತಾನೆ, ತಲೆನೇ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ಸೊ don't worry, stress ತೊಗೊಳ್ಬೇಡಿ ಅಷ್ಟೇ. ಟ್ವೆಂಟಿ ಫೋರ್ ಅವರ್ಸ್ಲಿ ನಂದು ಅಂತ ಒಂದು ಅರ್ಧ ಗಂಟೆ ತೆಗೆದಿಟ್ಬಿಡಿ, ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಮೆಡಿಟೇಷನ್ ಮಾಡಿ, ಎಕ್ಸಸೈಸ್ ಮಾಡಿ, ಡಯಟ್, ಹೀಗೆ ಬ್ಯುಸಿ ಇಟ್ಕೊಳ್ಳಿ. ಆಗ ಮೆಂಟಲ್ ಹೆಲ್ತ್, ಫಿಸಿಕಲ್ ಹೆಲ್ತ್ ಎರಡೂ ಕೂಡ ಬ್ಯಾಲೆನ್ಸಲ್ಲಿರುತ್ತೆ. ನೆಕ್ಸ್ಟ್ ಈಗ ಮಾಡ್ತಾ ಇರೋದು ಡಕ್ ವಾಕ್. ಅದಕ್ಕಿಂತ ಮುಂಚೆ ನೋಡಿ ಈ ರೀತಿ ಸೈಡ್ ಬೆಂಡ್ ಆಗಿ ನೀವು ಇದನ್ನು ಕೂಡ ತರ್ಟಿ ಇಂಟು ತ್ರೀ ಸೆಟ್ಸ್ ಮಾಡಿ. ಎಷ್ಟು ಸಾಧ್ಯನೋ, ಬೆರಳು ಟಚ್ ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೆ ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ಬಗ್ಸಿ, ಸೊಂಟ ಬಗ್ಸಿ, ಕೈನೂ ಕೂಡ ಬಗ್ಸಿ. ಓಕೆ, ನೆಕ್ಸ್ಟ್ ನಾವು ಡಕ್ ವಾಕ್ ಮಾಡೋಣ. ನಾನು ಹೇಳಿದ್ನಲ್ಲ ಬಟರ್ಫ್ಲೈಸ್ ಮತ್ತು ಡಕ್ ವಾಕ್ ಮೋರ್ ಪವರ್ಫುಲ್ ಅಂತ. ಹೀಗೆ ನಿಮ್ಮ ಮನೆ ಒಳಗೆ ಮಾಡಿ ತರ್ಟಿ ಇಂಟು ಫೋ ಅಂದರೆ ತರ್ಟಿ ಟು ಫೋರ್ಟಿ ಟೈಮ್ಸ್ ಇದನ್ನು. ಡಯಟ್ ಮೇಂಟೈನ್ ಮಾಡಿ. ಡಯಟ್ ಅಂದರೆ ಏನೋ ಮಹಾವಿದ್ಯೆ ಅಲ್ಲ ಬಿಡಿ ಅದು. ಮನೆ ಊಟ ಮಾಡಿ, ಹೊರಗಿನ ಊಟ ಅವಾಯ್ಡ್ ಮಾಡಿ ಅಷ್ಟೇ. ತೂಕ ಜಾಸ್ತಿ ಇರೋರು ಕಡಿಮೆ ಮಾಡ್ಕೊಳ್ಳಿ, ಆಟೋಮೆಟಿಕ್ಕಾಗಿ ಥೈರಾಯ್ಡ್ ಕಡಿಮೆ ಆಗುತ್ತೆ. Healthy food style, life style ಇಷ್ಟೇ. ಇದನ್ನು ಸರಿ ಮಾಡ್ಕೊಬಿಟ್ರೆ ಯಾವ ಪ್ರಾಬ್ಲಮ್ಮೂ ಬರಲ್ಲ. ಆಲ್ರೆಡಿ ವೆಯ್ಟ್ ಲಾಸ್ಗೆ ಮತ್ತು ಹೊಟ್ಟೆ ಬೊಜ್ಜು ಕರಗ್ಸೋಕ್ಕೆ ವೀಡಿಯೋ ಹಾಕಿದ್ದೀನಿ, ಬೇಕು ಅಂದವ್ರು ಹೋಗಿ ಚೆಕ್ ಮಾಡಿ. ಆ್ಯಂಡ್ ಡಯಟ್ದು ಸದ್ಯದರಲ್ಲೇ ಅಪ್ಲೋಡ್ ಮಾಡ್ತೀನಿ. ಇನ್ನೇನೇ ಡೌಟ್ಸ್ ಇದ್ದರೂ ಕೇಳಿ, ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ಲವೂ ಕೂಡ ನಿಮ್ಮ ಫೋನಲ್ಲೇ ಬರುತ್ತೆ, ಸಬ್ಸ್ಕ್ರೈಬ್ ಆಗಿ. ಸೊ ಇನ್ನೊಂದು ಇನ್ಫಾರ್ಮೇಟಿವ್ ವೀಡಿಯೋ ಜೊತೆ ಸಿಗೋಣ ಸಿಗೋಣ ಪುನಃ, ಆಯಿತಾ? ಬಾಯ್.